ನಮಸ್ಕಾರ. ನಮ್ಮ ಆರೋಗ್ಯ ಅಂದ್ರೆ ಅದು ನಮ್ಮ ಜೀನ್ಗಳಲ್ಲಿ ಮೊದಲೇ ಬರೆದಿಟ್ಟ ಒಂದು ಬ್ಲೂ ಪ್ರಿಂಟ್ ಅಂತ ನಾವು ಸಾಮಾನ್ಯವಾಗಿ ಅಂದ್ಕೊಳ್ತೀವಿ ಅಲ್ವಾ? ಆದರೆ ನಿಜ ಹೇಳಬೇಕು ಅಂದ್ರೆ ಕತೆ ಅಷ್ಟು ಸರಳವಾಗಿಲ್ಲ. ಅದು ಬ್ಲೂ ಪ್ರಿಂಟ್ಗಿಂತ ಹೆಚ್ಚಾಗಿ ನಮ್ಮ ಜೀನ್ಗಳು, ನಮ್ಮ ಸುತ್ತಮುತ್ತಲಿನ ಪರಿಸರ ಮತ್ತು ನಮ್ಮ ಜೀವನ ಶೈಲಿ ಇವೆಲ್ಲದರ ನಡುವೆ ನಡೆಯೋ ಒಂದು ನಿರಂತರ ಸಂವಾದ ಇದ್ದಾಗೆ. ಬನ್ನಿ, ಈ ಒಂದು ಕಾಂಪ್ಲೆಕ್ಸ್ ಆದ ಸಂವಾದದ ಬಗ್ಗೆ ಇವತ್ತು ಸ್ವಲ್ಪ ಆಳವಾಗಿ ನೋಡೋಣ. ಸರಿ, ಈ ಒಂದು ಪ್ರಶ್ನೆಯಿಂದ ಶುರು ಮಾಡೋಣ. ಯೋಚನೆ ಮಾಡಿ, ಒಂದೇ ಕಾಯಿಲೆ, ಡಾಕ್ಟರ್ ಕೊಟ್ಟಿರೋದು ಒಂದೇ ಡೋಸೇಜ್ನ ಮಾತ್ರೆ, ಆದ್ರೆ ಅದರ ರಿಸಲ್ಟ್ ಮಾತ್ರ ಪ್ರತಿಯೊಬ್ಬರಿಗೂ ಬೇರೆ ಬೇರೆ. ಒಬ್ರಿಗೆ ಅದು ಪವಾಡದ ಥರ ಕೆಲಸ ಮಾಡಿದ್ರೆ ಇನ್ನೊಬ್ರಿಗೆ ಸೈಡ್ ಎಫೆಕ್ಟ್ಸ್ ಶುರುವಾಗ್ಬಿಡತ್ತೆ. ಇದು ಹೇಗೆ ಸಾಧ್ಯ? ಇದರ ಹಿಂದಿರೋ ಕಾರಣ ಏನು? ಇದರ ಉತ್ತರ ಸಿಗೋದು ನಮ್ಮ ಜೀನ್ಗಳಲ್ಲೇ. ನೋಡಿ, ನಮ್ಮ ಫ್ಯಾಮಿಲಿ ಹಿಸ್ಟ್ರಿ ಅಂದ್ರೆ ನಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿಗಿದ್ದ ಆರೋಗ್ಯ ಸಮಸ್ಯೆಗಳು ನಮಗೂ ಬರ್ಬೋದು ಅಂತ ಹೇಳ್ತಾರಲ್ವಾ, ಅದು ನಿಜಕ್ಕೂ ಒಂದು ಪ್ರಮುಖ ಸುಳಿವು. ಇದಕ್ಕೆ ಕಾರಣ ಬರೀ ನಾವು ಶೇರ್ ಮಾಡ್ಕೊಳ್ಳೋ ಜೀನ್ಗಳು ಮಾತ್ರ ಅಲ್ಲ. ನಾವು ಎಲ್ಲರೂ ಒಂದೇ ಥರದ ವಾತಾವರಣದಲ್ಲಿ ಬೆಳೆದಿರ್ತೀವಿ, ಒಂದೇ ಥರದ ಊಟ ತಿಂಡಿ ತಿಂತಿರ್ತೀವಿ, ನಮ್ಮ ಲೈಫ್ ಸ್ಟೈಲ್ ಕೂಡ ಹೆಚ್ಚು ಕಡಿಮೆ ಒಂದೇ ರೀತಿ ಇರುತ್ತೆ. ಸೊ ನಮ್ಮ ಆರೋಗ್ಯ ಅನ್ನೋದು ಬರೀ ಜೀನ್ಗಳ ಮೇಲೆ ಡಿಪೆಂಡ್ ಆಗಿಲ್ಲ, ಬದಲಿಗೆ ಆ ಜೀನ್ಗಳು ಮತ್ತು ನಮ್ಮ ಪರಿಸರದ ನಡುವೆ ಹೇಗೆ ಒಂದು ಇಂಟ್ರಾಕ್ಷನ್ ನಡೆಯುತ್ತೆ ಅನ್ನೋದರ ಮೇಲೆ ನಿಂತಿದೆ. ಸರಿ, ಈ ವ್ಯತ್ಯಾಸವನ್ನೊಮ್ಮೆ ನೋಡಿ. ಇದು ತುಂಬಾನೇ ಇಂಟ್ರೆಸ್ಟಿಂಗ್. ಮುಂಚೆಲ್ಲ ನಾವು ಹೇಗೆ ಯೋಚನೆ ಮಾಡ್ತಿದ್ವಿ ಅಂದ್ರೆ, ಒಂದು ಕೆಟ್ಟ ಜೀನ್ ಇದ್ರೆ ಅದರಿಂದ ಒಂದು ಕಾಯಿಲೆ ಬರುತ್ತೆ, ಅಷ್ಟೇ, ಸಿಂಪಲ್. ಇದನ್ನೇ ಬ್ಲೂಪ್ರಿಂಟ್ ಮಾಡೆಲ್ ಅನ್ನೋದು. ಆದರೆ ಈಗ ವಿಜ್ಞಾನಕ್ಕೆ ಗೊತ್ತಾಗಿರೋದೇನು ಅಂದ್ರೆ, ನಾವು ದಿನನಿತ್ಯ ನೋಡೋ ಹೆಚ್ಚಿನ ಕಾಯಿಲೆಗಳು ಸಂಕೀರ್ಣ ಅನುವಂಶಿಕತೆಯಿಂದ ಬರ್ತವೆ. ಅಂದ್ರೆ ಇಲ್ಲಿ ಒಂದಲ್ಲ, ನೂರಾರು ಜೀನ್ಗಳು, ನಮ್ಮ ಪರಿಸರ, ನಮ್ಮ ಲೈಫ್ ಸ್ಟೈಲ್ ಇವೆಲ್ಲ ಸೇರಿ ಒಂದು ಇಂಟರಾಕ್ಟಿವ್ ಸ್ಕ್ರಿಪ್ಟ್ ಬರೆಯುತ್ತೆ. ನಮ್ಮ ಆರೋಗ್ಯ ಆ ಸ್ಕ್ರಿಪ್ಟ್ ಪ್ರಕಾರನೇ ನಡೆಯೋದು. ಹಾಗಾದ್ರೆ ಈ ಜೆನೆಟಿಕ್ ಕಾಯಿಲೆಗಳನ್ನ ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಅವನ್ನ ಎರಡು ಮುಖ್ಯ ಭಾಗಗಳಾಗಿ ವಿಂಗಡಿಸೋಣ. ಒಂದು ತುಂಬಾನೇ ಸ್ಟ್ರೇಟ್ ಫಾರ್ವರ್ಡ್, ಇನ್ನೊಂದು ಸ್ವಲ್ಪ ಕಾಂಪ್ಲೆಕ್ಸ್. ಮೊದಲನೆಯದು ಮೆಂಡೇಲಿಯನ್ ರೋಗ. ಇದು ತುಂಬ ಸಿಂಪಲ್. ಇಲ್ಲಿ ಒಂದೇ ಒಂದು ಜೀನ್ನಲ್ಲಿ ಏನಾದರೂ ಬದಲಾವಣೆ ಆದರೆ ಅದರಿಂದ ಈ ಕಾಯಿಲೆ ಬರುತ್ತೆ, ಅಷ್ಟೇ. ಇಂಥ ಕಾಯಿಲೆಗಳು ಸಾಮಾನ್ಯವಾಗಿ ತುಂಬಾನೇ ರೇರ್ ಮತ್ತು ಚಿಕ್ಕ ವಯಸ್ಸಿನಲ್ಲೇ ಕಾಣಿಸ್ಕೊಳ್ತವೆ. ಉದಾಹರಣೆಗೆ sickle cell anaemia, cystic fibrosis ಮತ್ತೆ ಟೇ ಸ್ಯಾಕ್ಸ್ ಕಾಯಿಲೆ, ಇವೆಲ್ಲ ಒಂದು ಜೀನ್ ಒಂದು ಕಾಯಿಲೆ ಅನ್ನೋ ನಿಯಮಕ್ಕೆ ಪರ್ಫೆಕ್ಟ್ ಎಕ್ಸಾಂಪಲ್ಸ್. ಇದಕ್ಕೆ ತದ್ವಿರುದ್ಧವಾಗಿ ಪಾಲಿಜೆನಿಕ್ ರೋಗ ಅಂತ ಇನ್ನೊಂದು ವಿಧ ಇದೆ. ಇವು ತುಂಬನೇ ಕಾಂಪ್ಲೆಕ್ಸ್. ಇಲ್ಲಿ ಒಂದೇ ಜೀನ್ ಅಲ್ಲ, ಬದಲಿಗೆ ನೂರಾರು ಜೀನ್ಗಳು ಒಟ್ಟಿಗೆ ಸೇರಿ ಸಣ್ಣ ಸಣ್ಣ ಪರಿಣಾಮಗಳನ್ನು ಉಂಟುಮಾಡುತ್ತವೆ. ಅಷ್ಟೇ ಅಲ್ಲ, ಈ ಜೀನ್ಗಳು ನಮ್ಮ ಜೀವನ ಶೈಲಿ ಮತ್ತು ಪರಿಸರದ ಜೊತೆಗೆ ಇಂಟರ್ಯಾಕ್ಟ್ ಕೂಡ ಮಾಡುತ್ತವೆ.
ಇವತ್ತು ನಮ್ಮ ಸಮಾಜದಲ್ಲಿ ಸಾಮಾನ್ಯವಾಗಿ ಕಾಣ್ಸಿಗೋ ಹೆಚ್ಚಿನ ಕಾಯಿಲೆಗಳು, ಉದಾಹರಣೆಗೆ ಕ್ಯಾನ್ಸರ್, ಹಾರ್ಟ್ ಪ್ರಾಬ್ಲಮ್ಸ್, ಡಯಾಬಿಟೀಸ್, ಅಷ್ಟೇ ಯಾಕೆ ಹೆಚ್ಚಿನ ಮಾನಸಿಕ ಸಮಸ್ಯೆಗಳು ಕೂಡ ಇದೇ ಪಾಲಿಜೆನಿಕ್ ಕ್ಯಾಟಗರಿಗೆ ಸೇರ್ತವೆ. ಸರಿ, ಈಗ ನಾವು ಶುರು ಮಾಡಿದ ಪ್ರಶ್ನೆಗೆ ವಾಪಸ್ ಬರೋಣ. ಒಂದೇ ಮಾತ್ರೆಗೆ ಬೇರೆ ಬೇರೆ ರಿಯಾಕ್ಷನ್ ಯಾಕೆ ಬರುತ್ತೆ? ಇದ್ರುತ್ತರ ಫಾರ್ಮಾಕೋಜೆನೋಮಿಕ್ಸ್ ಅನ್ನೋ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಫೀಲ್ಡ್ನಲ್ಲಿದೆ. ಅಂದ್ರೆ ನಮ್ಮ ಜೀನ್ಗಳು ನಾವು ತೆಗೆದುಕೊಳ್ಳೋ ಔಷಧಿಗಳಿಗೆ ಹೇಗೆ ಪ್ರತಿಕ್ರಿಯಿಸ್ತವೆ ಅಂತ ಸ್ಟಡಿ ಮಾಡೋದು. ಒಂದು ಉದಾಹರಣೆ ನೋಡೋಣ. ಕೋಡೇನ್, ಇದು ಒಂದು ಪೇನ್ ಕಿಲ್ಲರ್. ನಾವಿದನ್ನ ತಗೊಂಡಾಗ ನಮ್ಮ ಲಿವರ್ನಲ್ಲಿರುವ CYP2D6 ಅನ್ನೋ ಒಂದು ಎನ್ಸೈಮ್ ಈ ಕೋಡೇನನ್ನು ಮಾರ್ಫಿನಾಗಿ ಕನ್ವರ್ಟ್ ಮಾಡುತ್ತೆ. ಈ ಮಾರ್ಫಿನ್ನೇ ನಿಜವಾಗಿ ನೋವನ್ನ ಕಡಿಮೆ ಮಾಡೋದು. ಕೇಳೋಕೆ ತುಂಬಾ ಸಿಂಪಲ್ ಪ್ರಾಸೆಸ್ ಅನ್ಸುತ್ತೆ ಅಲ್ವಾ? ಆದ್ರೆ ಕಥೆಲಿ ಅಸಲಿ ಟ್ವಿಸ್ಟ್ ಇರೋದೇ ಇಲ್ಲಿ. ಈ CYP2D6 ಎನ್ಸೈಮನ್ನ ಕಂಟ್ರೋಲ್ ಮಾಡೋ ಜೀನ್ ಇದೆಯಲ್ಲ, ಅದು ಎಲ್ಲರಲ್ಲೂ ಒಂದೇ ಥರ ಇರೋದಿಲ್ಲ. ಈ ಚಾರ್ಟ್ ನೋಡಿ. ಪೂರ್ ಮೆಟಬಾಲೈಸರ್ ಅಂತ ಇರೋರ್ ದೇಹದಲ್ಲಿ ಕೊಡೈನ್ ತುಂಬಾನೇ ನಿಧಾನವಾಗಿ ಮಾರ್ಫಿನ್ ಆಗಿ ಬದಲಾಗುತ್ತೆ. ಹಾಗಾಗಿ ಅವ್ರಿಗೆ ಸರಿಯಾಗಿ ನೋವು ಕಮ್ಮಿ ಆಗೋದೇ ಇಲ್ಲ. ಇನ್ನೊಂದ್ ಕಡೆ ಅಲ್ಟ್ರಾ ರ್ಯಾಪಿಡ್ ಮೆಟಬಾಲೈಸರ್ ಅಂತ ಇರೋರ್ ದೇಹದಲ್ಲಿ ಕೊಡೈನ್ ಸಿಕ್ಕಾಪಟ್ಟೆ ವೇಗವಾಗಿ ಮಾರ್ಫಿನ್ ಆಗಿ ಬದಲಾಗಿ ಓವರ್ಡೋಸ್ ಆಗೋ ಅಪಾಯ ಕೂಡ ಇರುತ್ತೆ. ಈ ವಿಷಯ ಎಷ್ಟು ಸೀರಿಯಸ್ ಅಂದ್ರೆ ಅಮೆರಿಕದ FDA ಕೂಡ ಇದರ ಬಗ್ಗೆ ಒಂದು ಸ್ಟ್ರಿಕ್ಟ್ ವಾರ್ನಿಂಗ್ ಕೊಟ್ಟಿದೆ. ಈ ಜೆನೆಟಿಕ್ ವ್ಯತ್ಯಾಸದ ಬಗ್ಗೆ ಅವರು ಎಚ್ಚರಿಸಿದ್ದಾರೆ. ಅದರಲ್ಲೂ ಅಲ್ಟ್ರಾ ರ್ಯಾಪಿಡ್ ಮೆಟಬಾಲೈಸರ್ ಆಗಿರೋ ಮಕ್ಕಳಿಗೆ ಕೋಡಿನ್ ಕೊಡೋದು ಮಾರಣಾಂತಿಕ ಕೂಡ ಆಗಬಹುದು. ಇದು ನಮ್ಮ ಜೀನ್ಗಳು ಒಂದು ಔಷಧಿಯ ಪರಿಣಾಮವನ್ನ ಹೇಗೆ ನಿರ್ಧರಿಸ್ತವೆ ಅನ್ನೋದಕ್ಕೆ ಒಂದು ಬೆಸ್ಟ್ ಉದಾಹರಣೆ. ಸರಿ, ಈ ಪ್ರಿನ್ಸಿಪಲ್ ಬರೀ ಔಷಧಿಗಳಿಗೆ ಮಾತ್ರ ಸೀಮಿತ ಅಲ್ಲ. ನಮ್ಮ ಜೀನ್ಗಳು ನಾವು ಬದುಕೋ ಈ ಪ್ರಪಂಚದ ಜೊತೆ ಹೇಗೆ ಸಂವಾದ ನಡೆಸುತ್ತವೆ ಅಂತ ಈಗ ನೋಡೋಣ. ಈ ಒಂದು ಮಾತುಕತೆ ನಮ್ಮ ಆರೋಗ್ಯದ ಮೇಲೆ ನಾವು ಊಹಿಸೋಕೂ ಆಗದಷ್ಟು ಪರಿಣಾಮ ಬೀರುತ್ತೆ. ಸ್ಮೋಕಿಂಗ್ ಮಾಡೋದ್ರಿಂದ ಲಂಗ್ ಕ್ಯಾನ್ಸರ್ ಬರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಆದರೆ ಸ್ಮೋಕ್ ಮಾಡೋ ಎಲ್ರಿಗೂ ಕ್ಯಾನ್ಸರ್ ಬರುತ್ತಾ? ಇಲ್ಲ. ಯಾಕೆ? ಇಲ್ಲೂ ಕೂಡ ಜೀನ್ಗಳು ತಮ್ಮ ಆಟ ಆಡ್ತವೆ. ಈಗ ಈ ಟೇಬಲ್ ನೋಡಿ, ಇದು ನಿಜಕ್ಕೂ ಆಶ್ಚರ್ಯ ತರಿಸುತ್ತೆ. XRCC1 ಅನ್ನೋದು ನಮ್ಮ DNAನ ರಿಪೇರ್ ಮಾಡೋ ಒಂದು ಜೀನ್. ಈಗ ನೋಡಿ, ಸ್ಮೋಕ್ ಮಾಡದೇ ಇರೋರಲ್ಲಿ ಈ ಜೀನ್ನ ಒಂದು ಸ್ಪೆಷಲ್ ವರ್ಷನ್ ಇದ್ರೆ ಅವ್ರಿಗೆ ಕ್ಯಾನ್ಸರ್ ಬರೋ ರಿಸ್ಕ್ 2.4 ಪಟ್ಟು ಜಾಸ್ತಿ ಆಗುತ್ತೆ. ಆದರೆ ಆಶ್ಚರ್ಯ ಅಂದ್ರೆ ಹೆವಿ ಸ್ಮೋಕರ್ಸ್ನಲ್ಲಿ ಇದೇ ಸ್ಪೆಷಲ್ ಜೀನ್ ಕ್ಯಾನ್ಸರ್ ಬರೋ ರಿಸ್ಕ್ನ 50% ಕಮ್ಮಿ ಮಾಡುತ್ತೆ. ಇದು ಹೇಗ್ ಸಾಧ್ಯ ಅಂತ ವಿಜ್ಞಾನಿಗಳು ಇನ್ನೂ ಸ್ಟಡಿ ಮಾಡ್ತಿದ್ದಾರೆ. ಆದರೆ ಇದರಿಂದ ನಮಗೆ ಗೊತ್ತಾಗೋದೇನು ಅಂದರೆ, ಒಂದು ಜೀನ್ ಒಳ್ಳೆಯದು ಅಥವಾ ಕೆಟ್ಟದು ಅಂತ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ಅದರ ಎಫೆಕ್ಟ್ ಅದು ಯಾವ ಪರಿಸರದಲ್ಲಿದೆ ಅನ್ನೋದರ ಮೇಲೆ ಸಂಪೂರ್ಣವಾಗಿ ನಿಂತಿರುತ್ತೆ. ಇಲ್ಲಿವರೆಗೂ ನಾವು ಜೀನ್ಗಳು ಮತ್ತು ಪರಿಸರದ ಬಗ್ಗೆ ಮಾತಾಡಿದ್ವಿ. ಆದರೆ ನಮ್ಮ ಆರೋಗ್ಯದ ಕಥೆಯಲ್ಲಿ ಇನ್ನೊಂದು ಮೇನ್ ಕ್ಯಾರೆಕ್ಟರ್ ಇದೆ. ಅದು ಯಾರು ಗೊತ್ತಾ? ನಮ್ಮ ದೇಹದ ಒಳಗೆ ವಾಸಿಸೋ ಕೋಟ್ಯಾಂತರ ಸೂಕ್ಷ್ಮಜೀವಿಗಳು, ಅಂದ್ರೆ ನಮ್ಮ ಮೈಕ್ರೋಬಯೋಮ್.
ಹೌದು, ನಾವು ಅಂದ್ರೆ ಬರೀ ನಮ್ಮ ಜೀವಕೋಶಗಳು ಮಾತ್ರ ಅಲ್ಲ, ನಮ್ಮ ದೇಹ ಅನ್ನೋದೇ ಒಂದು ದೊಡ್ಡ ಈಕೋಸಿಸ್ಟಮ್ ಇದ್ದಾಗೆ. ನಮ್ಮ ದೇಹದಲ್ಲಿರೋ ನಮ್ಮ ಸ್ವಂತ ಜೀವಕೋಶಗಳಿಗಿಂತ 10 ಪಟ್ಟು ಹೆಚ್ಚು ಸೂಕ್ಷ್ಮಜೀವಿಗಳು ವಾಸವಾಗಿದೆ ಮತ್ತು ಇವು ನಮ್ಮ ಆರೋಗ್ಯದ ಕಥೆಯನ್ನೇ ಬದಲಾಯಿಸೋ ಶಕ್ತಿ ಹೊಂದಿವೆ. 10 ಟ್ರಿಲಿಯನ್ಗಿಂತಲೂ ಹೆಚ್ಚು! ಯೋಚನೆ ಮಾಡಿ, ಅದೆಷ್ಟು ದೊಡ್ಡ ಸಂಖ್ಯೆ ಅಂತ. ನಮ್ಮ ದೇಹದಲ್ಲಿ ವಾಸಿಸೋ ಈ ಸೂಕ್ಷ್ಮಜೀವಿಗಳ ಸಂಖ್ಯೆ ಇದು. ಸೊ ಈ ಒಂದು ದೊಡ್ಡ ಸಮುದಾಯ ನಮ್ಮ ಹೆಲ್ತ್ ಇಕ್ವೇಷನಲ್ಲಿ ಒಂದು ತುಂಬಾನೇ ಮುಖ್ಯವಾದ ಪಾತ್ರ ವಹಿಸುತ್ತೆ. ಇಲ್ಲಿಂದ ಕತೆ ಇನ್ನೂ ಕಾಂಪ್ಲೆಕ್ಸ್ ಆಗುತ್ತೆ ನೋಡಿ. ಹೊಸ ರಿಸರ್ಚ್ಗಳು ಏನ್ ಹೇಳ್ತೇವೆ ಅಂದ್ರೆ, ನಮ್ಮ ಜೀನ್ಗಳೇ ನಮ್ಮ ದೇಹದಲ್ಲಿ ಯಾವ ತರಹದ ಸೂಕ್ಷ್ಮಜೀವಿಗಳು ಬೆಳಿಬೇಕು ಅಂತ ನಿರ್ಧಾರ ಮಾಡಬಲ್ಲವು. ಅಂದ್ರೆ ನಮ್ಮ ಜೀನ್ಗಳು ನಮ್ಮ ಮೈಕ್ರೋಬಯೋಮ್ನ ಡಿಸೈನರ್ ಇದ್ದ ಹಾಗೆ. ಇದಕ್ಕೊಂದು ಕ್ಲಿಯರ್ ಆದ ಉದಾಹರಣೆ ಇಲ್ಲಿದೆ. ಕೆಲವರಿಗೆ ಹಾಲು ಕುಡಿದ್ರೆ ಅಲರ್ಜಿ ಆಗುತ್ತಲ್ವಾ, ಅಂದ್ರೆ ಲ್ಯಾಕ್ಟೋಸ್ ಇಂಟಾಲರೆನ್ಸ್, ಅದಕ್ಕೆ ಒಂದು ನಿರ್ದಿಷ್ಟ ಜೀನ್ ಕಾರಣ. ಇಂಟ್ರೆಸ್ಟಿಂಗ್ ಅಂದ್ರೆ ಈ ಜೀನ್ ಇರೋರ ಕರುಳಲ್ಲಿ ಬಿಫಿಡೋಬ್ಯಾಕ್ಟೀರಿಯಾ ಅನ್ನೋ ಒಂದು ಒಳ್ಳೆ ಬ್ಯಾಕ್ಟೀರಿಯಾ ಹೆಚ್ಚಿನ ಸಂಖ್ಯೆಯಲ್ಲಿರೋದು ಗೊತ್ತಾಗಿದೆ. ಇದು ನಮ್ಮ ಜೀನ್ಗಳಿಗೂ ನಮ್ಮ ದೇಹದೊಳಗಿನ ಸೂಕ್ಷ್ಮ ಜೀವಿಗಳಿಗೂ ಇರೋ ನೇರ ಕನೆಕ್ಷನ್ಗೆ ಒಂದು ಸಾಕ್ಷಿ. ಹಾಗಾದ್ರೆ ಕೊನೆಗೆ ನಾವು ಏನ್ ಅರ್ಥ ಮಾಡ್ಕೊಳ್ಬೋದು? ಆರೋಗ್ಯ ಅನ್ನೋದು ನಮ್ಮ ಜೀನ್ಗಳಲ್ಲಿ ಬರ್ದಿಟ್ಟ ಒಂದು ಫಿಕ್ಸ್ಡ್ ಬ್ಲೂಪ್ರಿಂಟ್ ಅಲ್ಲ. ಅದು ನಮ್ಮ ಜೀನ್ಗಳು, ನಾವು ಬದುಕೋ ಈ ಪ್ರಪಂಚ, ನಾವು ಮಾಡೋ ಆಯ್ಕೆಗಳು ಮತ್ತೆ ನಮ್ಮ ದೇಹದೊಳಗೆ ವಾಸಿಸೋ ಆ ಕೋಟ್ಯಾಂತರ ಸೂಕ್ಷ್ಮಜೀವಿಗಳು, ಇವೆಲ್ಲದರ ನಡುವೆ ನಡೆಯೋ ಒಂದು ನಿರಂತರ, ಕಾಂಪ್ಲೆಕ್ಸ್ ಆದರೆ ಅದ್ಭುತವಾದ ಸಂವಾದ. ಬಹುಶಃ ಈ ಸಂವಾದವನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಆರೋಗ್ಯಕರ ಭವಿಷ್ಯದ ಗುಟ್ಟು ಅಡಗಿದೇನೋ.